ಕಿಷ್ಕಿಂದ ಪ್ರತಿಷ್ಠಾನ ಗಂಗಾವತಿ ನೇತೃತ್ವದಲ್ಲಿ ಮಹರ್ಷಿ ವಾಲ್ಮೀಕಿ ಶ್ರೀರಾಮಾಯಣ ಕಿಷ್ಕಿಂದ ಕಾಂಡ ಪ್ರವಚನ. ಗಂಗಾವತಿ ಹನುಮ ಹುಟ್ಟಿದ ನಾಡು ಎಂದೇ ಹೆಸರಾದ ಕಿಷ್ಕಿಂದ ಪ್ರದೇಶದ ಐತಿಹಾಸಿಕ ಹಿನ್ನೆಲೆಯನ್ನು ಜನಸಾಮಾನ್ಯರಿಗೆ ತಲುಪಿಸುವ ಉದ್ದೇಶದಿಂದ ಇದೇ ದಿನಾಂಕ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತೊಂದರವರೆಗೆ ನಗರದ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಲ್ಲಿ ಸಂಜೆ ಆರರಿಂದ ಎಂಟು ಗಂಟೆಯವರೆಗೆ ಮಹರ್ಷಿ ವಾಲ್ಮೀಕಿ ಶ್ರೀರಾಮಾಯಣದ ಕಿಷ್ಕಿಂದ ಕಾಂಡ ಪ್ರವಚನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದರ ಸದುಪಯೋಗವನ್ನ ಸಾರ್ವಜನಿಕರು ತಮ್ಮ ಕುಟುಂಬದ ಸಮೇತವಾಗಿ ಆಗಮಿಸುವಂತೆ ಸಂಯೋಜಕ ಪವನ್ ಕುಮಾರ್ ಗುಂಡೂರು, ಜೋಗದ ನಾರಾಯಣಪ್ಪ ನಾಯಿಕ್, ನಾಗರಾಜ್ ಗುತ್ತೇದಾರ್ ಹೇಳಿದರು. ಅವರು ಗುರುವಾರದಂದು ಸರ್ವೇಶ್ ಹೋಟೆಲ್ನ ಸಭಾಂಗಣದಲ್ಲಿ ಆಮಂತ್ರಣ ಪತ್ರಿಕೆಯನ್ನ ಉದ್ಘಾಟಿಸಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಯೋಜನೆಯ ಉದ್ಘಾಟನೆಯನ್ನು ವಿದ್ವಾನ್ ಶ್ರೀ ಕೃಷ್ಣಾನಂದ ಶರಣರು ಶಂಕರಾಚಾರ್ಯ ಅವಧೂತ ಆಶ್ರಮ ಕಜ್ಜಿ ದೋಣಿ ನೆರವೇರಿಸಲಿದ್ದು, ಪ್ರವಚನಕಾರರಾಗಿ ವಿದ್ವಾನ್ ಶ್ರೀ ಜಗದೀಶ್ ಶರ್ಮಾ ಸಂಸ್ಥಾ ಖ್ಯಾತ ವಿದ್ವಾಂಸರು ಬೆಂಗಳೂರು ನಡೆಸುವರು. ದಿನಾಂಕ ಇಪ್ಪತ್ತೈದರಂದು ಶನಿವಾರ ರಾಮಾಯಣ ಅವತಾರ, ದಿನಾಂಕ ಇಪ್ಪತ್ತಾರು ರವಿವಾರ ಶಬರಿ ಮಾತಾಂಗ ಪರ್ವತ, ದಿನಾಂಕ ಇಪ್ಪತ್ತೇಳರಂದು ಸೋಮವಾರ ಶ್ರೀರಾಮ ಪಂಪ ಸರೋವರ, ಇನ್ನ ಇಪ್ಪತ್ತೆಂಟು ಮಂಗಳವಾರ ಆಂಜನೇಯ ಆಂಜನಾದ್ರಿ, ದಿನಾಂಕ ಇಪ್ಪತ್ತೊಂಬತ್ತು ಬುಧವಾರ ಸುಗ್ರೀವ ಋಷಿಮುಕ್ತ, ದಿನಾಂಕ ಮೂವತ್ತು ಗುರುವಾರ ವಾಲಿತಾರ ಪರ್ವತ ಹಾಗೂ ದಿನಾಂಕ ಮೂವತ್ತೊಂದು ಒಂದು ಇಪ್ಪತ್ತೈದು ಶನಿವಾರ ರಾಮಾಯಣದ ಸಂದೇಶದೊಂದಿಗೆ ಸಮಾರೋಪ ಸಮಾರಂಭ ಜರುಗಲಿದ್ದು, ಈ ಒಂದು ಮಹತ್ವದ ಪ್ರವಚನ ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಧಾರ್ಮಿಕ ಕ್ಷೇತ್ರಗಳ ಅರಿವನ್ನ ಮೂಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹಿರಿಯರಾದ ಸುಬ್ರಹ್ಮಣ್ಯ ರೈಕಾರ್ ಉಪಸ್ಥಿತರಿದ್ದರು.
ಸುಪ್ರಸಿದ್ಧ ವಿದ್ವಾಂಸರಾದ ಜಗದೀಶ್ ಶರ್ಮಾ ಸಂಪಾ ಅವರು ಮತ್ತು ಶಂಕರಾಚಾರ್ಯ ಅವಧೂತಾಶ್ರಮ ಕಜ್ಜಿಡೋಣಿಯ ಶ್ರೀ ಕೃಷ್ಣಾನಂದ ಶರಣರು ಆಗಮಿಸಿ ಪ್ರತಿನಿತ್ಯ ಎರಡು ಗಂಟೆಗಳ ಕಾಲ ಕಿಷ್ಕಿಂಧ ಕಾಂಡದ ಮಹತ್ವವನ್ನು ನಮಗೆಲ್ಲ ತಿಳಿಸಿಕೊಳ್ಳಿದ್ದಾರೆ. ನಾವೆಲ್ಲ ಕಿಷ್ಕಿಂಧೆ ನಾಡಿನವರ ಹೆಮ್ಮೆ ನಮ್ಮದು.
ಅದಕ್ಕಿಂತ ಮುಂಚೆ ವೇದಿಕೆ ಮೇಲೆ ಇರೋ ಯಾರ್ಯಾರು ಅವ್ರದ್ದೆಲ್ಲ ಹೆಸರುಗಳು ಹೇಳಿ.
ಒಂದೇ ಮಹತ್ವ ಏನು ಅನ್ನೋದನ್ನ ವಾಲ್ಮೀಕಿ ಋಷಿಗಳು ರಾಮಾಯಣದಲ್ಲಿ ಬಹಳ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಅದು ಎಲ್ಲರಿಗೂ ಗೊತ್ತಾಗಬೇಕು ಜನಸಾಮಾನ್ಯರಿಗೆ ಅನ್ನೋದು ಉದ್ದೇಶದಿಂದ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಬದ್ರಿ ಯಾರು? ಬದ್ರಿ ಮಾಧವ.
ಈ ಕೊಟ್ಟೂರು ಬಸವೇಶ್ವರ ಆವರಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿನಿತ್ಯ ಸಂಜೆ ಆರರಿಂದ ಎಂಟು ಗಂಟೆವರೆಗೆ ಊರಿನ ಎಲ್ಲ ಜನರನ್ನ ಸಂಪರ್ಕಿಸುವಂಥ ಕೆಲಸ ನಡೆದಿದೆ. ನಮ್ಮ ಉದ್ದೇಶ, ಮೂಲವಾಗಿ ಉದ್ದೇಶ, ನಾವೆಲ್ಲ ಅಂಜನಾದ್ರಿ, ಕಿಷ್ಕಿಂದೆ ಅಂದರೆ ಮತ್ತು ಋಷ್ಯಮುಖ, ಪಂಪಾ ಸರೋವರ, ಮಾತಂಗ ಪರ್ವತ ಈ ಈ ಕುರಿತಾಗಿ ನಮ್ಗೆ ಗೊತ್ತಿದೆ, ನೋಡಿದ್ದೀವಿ. ಆದರೆ ಅದರ ಮಹತ್ವ, ಅದರ ಬಗ್ಗೆ ಆಳವಾದಂಥ ಜ್ಞಾನವನ್ನು ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನು ಈ ಇಬ್ಬರು ವಿದ್ವಾಂಸರು ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾವೆಲ್ಲೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪ್ರತಿನಿತ್ಯ ಇರೋದ್ರಿಂದ ಒಂದು ವಾರಗಳ ಕಾಲ ಮೊದಲ ಬಾರಿಗೆ ಈ ರಾಮಾಯಣದ ಒಂದು ಕಿಷ್ಕಿಂಧ ಕಾಂಡದ ಪ್ರವಚನ ಏರ್ಪಡಿಸಿದ್ದೀವಿ. ತಾವೆಲ್ಲ ಇದಕ್ಕೆ ಆಗಮಿಸಬೇಕು. ನಗರದ ಎಲ್ಲ ಸಮಾಜದ ಬಾಂಧವರು, ಸಂಘಟನೆಗಳು ಈ ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಜೊತೆಗೆ ಇದ್ದಾರೆ. ಈ ಒಂದು ಕಿಷ್ಕಿಂಧ ಕಾಂಡದ ಪ್ರವಚನ ಯಶಸ್ವಿ ಆಗ್ಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ. ತಾವೆಲ್ಲರೂ ಸೇರಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತೇನೆ. ಮೂರು ದಿನ ಮಾಡಿ
ಮೂರು ದಿನ ಮಾಡಿದಾರ. ಅದಕ್ಕೆ ಅಲ್ಲಿದ್ದದಕ್ಕೆ ಇಲ್ಲಿಗೆ ಅವ್ರು ಇನ್ವೈಟ್ ಮಾಡಿ ಬರ್ತಂದಕ್ಕೆ ಅವ್ರ ಜೊತೆಗೆ ಇವ್ರನ್ನೊಂದು ಆಲ್ಟರ್ನೇಟಿವ್ ತಗೊಂಡ್ರು.
ಈ ಸಮಯ ಮುಖ್ಯ. ಈಗ ಆರು ಗಂಟೆ.
ಎಕ್ಸಾಕ್ಟ್ ಸ್ಟಾರ್ಟ್ ಅದೇನು ಇದಿಲ್ಲ.
ಕರೆಕ್ಟ್ ಆರು ಗಂಟೆಗೆ ಅವ್ರು ನಾಲ್ಕು ಜನ ಇದ್ದರು ಸ್ಟಾರ್ಟ್ ಮಾಡ್ತಾರೆ.
ಕರಸರ್ ಅಂತಂದು ಅಪ್ರೋಚ್ ಮಾಡಿದೀವಿ, ಅವ್ರು ಕರ್ಕೊಂಬರ್ತೀವಿ ಅಂತ ಒಪ್ಕೊಂಡಿದಾರ.
ಎಲ್ಲ ಸಮಾಜದ ಅಪ್ರೋಚ್ ಆಗಿದ್ದೀವಿ. ಆಮೇಲೆ ನಮ್ಮ ಸುಬ್ರಹ್ಮಣ್ಯ ರಾಯಕರವರು ಪ್ರತಿ ವರ್ಷ ಸದ್ಭಾವನಾ ಸೇವಾ ಸಂಸ್ಥೆಯಿಂದ ರಾಮಾಯಣ ಪರೀಕ್ಷೆ ಮಾಡ್ತಾರೆ. ಅದರಲ್ಲಿ ಆರುನೂರು ಮಹಿಳೆಯರು ಪಾಲ್ಗೊಳ್ತಾರೆ. ಅವರ ಪರ್ಸನಲ್ ಕಮ್ಯುನಿಕೇಶನ್ ಇದೆ. ಅವರೆಲ್ಲರಿಗೂ ಈಗ ಸಂಪರ್ಕ ಮಾಡಿದ್ದೀವಿ. ಅಂದರೆ ಮಹಿಳೆಯರಿಗಾದರೆ ಆ ಕುಟುಂಬಕ್ಕೆ ಮುಟ್ತದೆ ಅಂತ.
ವಿಶೇಷವಾಗಿ ಈ ಡಿಗ್ರಿ ಕಾಲೇಜು ಲೆಕ್ಚರ್ಸ್.
ಭಾವೈಕ್ಯತೆಯ ಕಣಜವೂ ಹೌದು, ಅಕ್ಷರದ ಕಣಜವೂ ಹೌದು, ಜೊತೆಗೆ ಆದರ್ಶ ಮೌಲ್ಯಗಳ ಕಣಜವಾಗಿ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುಂಗಭದ್ರೆ ಈ ತಟ ಬಹುಶಃ ದಾಸ ಸಾಹಿತ್ಯಕ್ಕೆ, ಶರಣ ಸಾಹಿತ್ಯಕ್ಕೆ, ಇತಿಹಾಸ ಪೌರಾಣಿಕ ವಿಷಯಗಳಿಗೆ ಬಹಳಷ್ಟು ಆದ್ಯತೆ ಕೊಟ್ಟಿರ್ತಕ್ಕಂಥ ನೆಲ. ಹೀಗಾಗಿ ಜಗತ್ಪ್ರಸಿದ್ಧ ಕಿಷ್ಕಿಂಧೆಯ ಹನುಮಂತನ ಈ ಜನ್ಮಸ್ಥಳ ನಾಡಿನಾದ್ಯಂತ ಹೆಸರಾಗಿರುವಂಥದ್ದು ತಮಗೆಲ್ಲ ಗೊತ್ತಿರುವ ಸಂಗತಿ. ಈ ಕ್ಷೇತ್ರದಲ್ಲಿಯೇ ಸಾಕ್ಷಾತ್ ಹನುಮ ಹುಟ್ಟಿರೋದ್ರಿಂದ ಈ ನಾಡಿನ ಪರಂಪರೆ ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ನಮಗೆ ಗೊತ್ತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರ ಪರಿಚಯವೂ ಹೌದು. ಜೊತೆಗೆ ಮೊಬೈಲ್ ಮತ್ತು ಇನ್ನಿತರ ಗೀಳಿಗೆ ಒಳಗಾಗಿ ಇವತ್ತೇನು ನಮ್ಮ ಅವಿಭಕ್ತ ಕುಟುಂಬಗಳು ಬೇರೆ ಬೇರೆ ಕಡೆಗೆ ತೊಡಗ್ಯಾವ, ಅವೆಲ್ಲವರನ್ನ ಧಾರ್ಮಿಕ ನೆಲೆಗಟ್ಟಿನ ಕಡೆಗೆ ಸೆಳೆಯುವಂಥ ಒಂದು ಮಹತ್ವದ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕಿಷ್ಕಿಂಧ ಪ್ರತಿಷ್ಠಾನದ ಅಡಿಯಲ್ಲಿ ಈ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದನ್ನು ಸುಮಾರು ಆರು ದಿನಗಳ ಕಾಲ ನಿರಂತರವಾಗಿ ಪ್ರವಚನಕಾರರಿಂದ ಕಿಷ್ಕಿಂಧ ಕಾಂಡ ಪಾರಾಯಣ ಮಾಡೋದ್ರ ಮೂಲಕ ಕಿಷ್ಕಿಂಧ ಕಾಂಡ ಮತ್ತು ಕಿಷ್ಕಿಂಧೆಯ ಮತ್ತು ಅಲ್ಲಿ ಬರುವಂಥ ಎಲ್ಲ ಪಾತ್ರಗಳ ಪರಿಚಯ ಜನರಿಗೆ ಆಗಲಿ ಅನ್ನುವಂಥ ಒಂದು ಸದುದ್ದೇಶ. ಇದರ ಜೊತೆಗೆ ಗಂಗಾವತಿಯ ನಾಗರಿಕರು ತಾವೇನು ಸದಾಕಾಲ ಬೇರೆ ಬೇರೆ ನಮ್ಮ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಆಗಿರ್ಬೋದು, ತಾತನ ಜಾತ್ರೆ ಇರ್ಬೋದು, ಅಥವಾ ಅಜ್ಜನ ಜಾತ್ರೆ ಇರ್ಬೋದು, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ತೀವಿ. ಈ ತೊಡಗಿಸಿಕೊಳ್ಳುವುದರ ಜೊತೆಗೆ ಈ ಕಿಷ್ಕಿಂಧೆಯ ಜ್ಞಾನವನ್ನು ಕೂಡ ಪಡ್ಕೊಳ್ಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಪ್ರವಚನ ಹಮ್ಮಿಕೊಳ್ಳಲಾಗಿದೆ. ಹಂಗಾಗಿ ನಾಗರಿಕರು ಕುಟುಂಬ ಸಮೇತರಾಗಿ ತಮ್ಮ ಮಕ್ಕಳೊಂದಿಗೆ ಪ್ರವಚನಕ್ಕೆ ಬರಬೇಕು ಅನ್ನೋದು ನಮ್ಮದೊಂದು ಮನವಿ. ಯಾಕಂದ್ರೆ ಹಿರಿಯರ ಮೌಲ್ಯಗಳನ್ನ, ಆದರ್ಶಗಳನ್ನ, ಪರಂಪರೆಯನ್ನ, ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ಹಂಚುವಂಥದ್ದು ಇವತ್ತು ಬಹಳ ಅಗತ್ಯ ಐತಿ. ನಮ್ಮ ಮನೆಯಾಗ ನಮ್ಮ ಮಕ್ಕಳಿಗೆ ನಾವ್ ಹೇಳಿದ್ರೆ ಬಹುಶಃ ಅವ್ರಿಗೆ ತಿಳಿ ಅವ್ರು ತಿಳ್ಕೊಳ್ಳಂಗಿಲ್ಲ. ಪ್ರವಚನಕಾರರಿಂದ ಅದನ್ನು ಹೇಳಿಸೋದ್ರ ಮೂಲಕ ಸನಾತನ ಸಂಸ್ಕೃತಿಯ ಪರಿಚಯ ಕೂಡ ಈ ಮೂಲಕ ಆಗಲಿ. ಕಿಷ್ಕಿಂಧೆ ಕಾಂಡದಲ್ಲಿ ಬಹಳ ವಿಶೇಷವಾಗಿ ಕಿಷ್ಕಿಂಧೆ, ಹನುಮಂತ ಮತ್ತು ಆತನ ಸುತ್ತ ಬರುವಂಥ ಎಲ್ಲ ಪಾತ್ರಗಳ ಪರಿಚಯ ಈ ಪ್ರವಚನದ ಮೂಲ ಉದ್ದೇಶ. ಈ ಪರಂಪರೆಯನ್ನು ಮುಂದುವರಿಸಬೇಕು, ನಾಗರಿಕರು ಇದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ಎಲ್ಲರನ್ನೂ ಸ್ವಾಗತ ಕೋರ್ತೇನೆ.